ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh kutumba vlogs. ಬರ್ರಿ ಚಾ ಕುಡಿಯಮಿ.
ಕುಡೀರಿ ಕುಡೀರಿ, ಚಾ ಕುಡೀರಿ. ಈಗ ಅವ ಚಾ ಕುಡ್ಲಿಕ್ಕತ್ತಾನ, ಚಾ ಬಿಡ್ತಿಲ್ಲ ತನ್ ಕಿಲ್ ಕೇಳ. ನಾ ಬ್ರೆಡ್ ಜಾಮ್ ಕೊಡ್ಲತ್ತೀನಿ ನೋಡಿ ಮಮ್ಮ. ಓಕೆ, ಹಾಂ, ಹಂಗೆ ನಿಂಗೆ ಬೊಕ್ಕಳು ಲೇಟ್ ಆಗಿಬಿಟ್ಟದ, ಸರಿನಾ? ಒಂದು ಡಿಗ್ಗಿ ಭಾಂಡೆ ಕುಂತವ್ರಿ. ರಾತ್ರಿ ಭಾಂಡೆನೇ ತೊಳೆದಿಲ್ಲ. ಈಗ ಮಿ ಚಿಕ್ಕಣಗೋಸ್ಕರ ಬರೀ ಚಾ ಅಷ್ಟೇ ಮಾಡಿಕೊಟ್ಟಿನಿ ನೋಡ್ರಿ. ಬ್ರೆಡ್ ಇಟ್ಟು ನನಗೀಗ ಬ್ರೆಡ್ ಜಾಮ್ ಹಾಕ್ಕೊಡ್ತೀನಿ ನೋಡ್ರಿ. ಹೊರಗಿನ ವಾತಾವರಣ ನೋಡ್ರಿ ಈಗ ಹಿಂಗದ ನೋಡ್ರಿ ಇವತ್ತಿಂದು. ಇವತ್ತಿನ ಲೇಟಾಗಿದ್ರೆ ಖಟ್ಮಲ್ಗಳು ಕಾಲಾಗ ನೋಡ್ರಿ, ಯಾರಿಗೂ ಮಕ್ಕೋದೇ ಆಗಲ್ಲಾಗ್ಯದ ನೋಡ್ರಿ. ಈಗ ನೋಡ್ರಿ ಒಂದು ಬಗೆಟ್ ಬಟ್ಟೆ ಅವ, ಈಗ ಬಟ್ಟೆ ಒಗಿತೀನಿ ರೀ. ನೋಡಿ ಚಿಕ್ಕು ಈಗ ಬ್ರೆಡ್ ಜಾಮ ಕೊಟ್ಟು ಕೇಸಂಗೆ ಕೊಟ್ಟು ಕಳಿಸ್ತೀನಿ. ಇವಾಗ ಭಾಂಡ ತೊಳಿಬೇಕು, ಬಟ್ಟೆ ಒಗಿಬೇಕು, ಮನೆ ಸಿಡ್ಬೇಕು, ಎಲ್ಲ ದೇವ್ರ ಪೂಜೆದು ಮಾಡ್ಬೇಕು, ಅಡುಗೆದು ಮಾಡ್ಕೋಬೇಕು. ಇವತ್ತು ನಂಗೆ ಕ್ಲಾಸಿಗೆ ನಿಂದು ಬರ್ಲಕ್ಕೆ ಲೇಟ್ ಆಗ್ತದೆ. ಬಕ್ಕು ಕೆಲಸಗಳು ಅವ ಇವತ್ತು. ರಾತ್ರಿ ಬಾಗನ ಮಕ್ಕೊಲ್ ನೋಡ್ರಿ ಪಾಪ, ಅದನ್ನು ಮಕ್ಕೊಂಡಿಲ್ಲ ನೋಡ್ರಿ ರಾತ್ರಿ ಬಾಗನ. ಇಲ್ಲ ಮಮ್ಮ, ನಮ್ಮ ಚಿಕ್ಕಣ್ಣ ಹೊಂಟನ್ ಸ್ಕೂಲಿಗೆ. ಒಂದ್ ಸೈಡ್ ನಿಂತ ಹೋಗು, ವ್ಯಾನ್ ಬರ್ತಾನೆ. ಏನು ಹೇಳ್ತೀನಿ ಗೊತ್ತಾಟ್ ನಿಂತು ಹೋಗು. ಏನು ಹೇಳ್ತೀನಿ ಕಿಲ್ ಕೇಳು. ಒಂದ್ ಒಂದ್ ಸೈಡ್ ನಿಂತ ಬಾಯ್. ಲೇಟ್ ಆಗ್ಲತ್ತದ ನೋಡ್ರಿ ಅವ್ನಿಗೆ ಹಾರ್ಲತ್ತ. ಸ್ಕೂಲ್ ಹಂಗೆ ಸ್ವಲ್ಪ ಲೇಟ್ ಅದ ಅಲ್ರಿ. ಈಗ ಬಡ ಬಡ ಫಸ್ಟ್ ಬಟ್ಟೆ ಹಿಂಡ್ಕೊತೀನಿ ರೀ, ಆಮ್ಯಾಗ ಅವ್ನಿಗೆ ಎಬ್ಬಿಸ್ತೇನೆ. ಸುಮ್ಮನೆ ಎಬ್ಬಿಸ್ದಾರ ಅವ ಕೇಳಂಗಿಲ್ಲ. ಫಸ್ಟ್ ಕೆಲಸ ಮಾಡ್ಕೋತೀನಿ ರೀ. ನೋಡ್ರಿ ನಂದು ಈಗ ಒಂದು ಟ್ರಿಪ್ ಒಣಗ್ಸೋದೈತೆ ನೋಡಿ ಬಟ್ಟಿಗೆ. ಇಲ್ಲಿ ಇನ್ನೊಂದು ಬಗಿಟ್ ಅವ ರೀ. ಈಗ ಸರ ಸರ ಈಗ ಒಣಗ್ಸ್ಕೊಂಡ್ಬಿಡ್ತೀನಿ ನೋಡ್ರಿ ನಾ. ಬೆಳಗ್ಗೆ ಅದ್ರ ಬರೀ ಕೆಲಸ ಕೆಲಸನೇ ಆಲತ್ತದ್ರಿ. ಈಗ ಇನ್ನೊಂದು ಬಗಿಟ್ ಅದ ನೋಡ್ರಿ ಈಗ. ಯಾಕಂದ್ರೆ ನಾ ಇವತ್ತು ಮಧ್ಯಾಹ್ನ ಮನೆಗೆ ಬಂದ್ರೆ ಬಂದ್ರಿ, ಇಲ್ಲಂದ್ರೆ ಇಲ್ಲ. ಯಾಕಂದ್ರೆ ಇವತ್ತು ಮ್ಯಾಮ್ ಕಂಟಿನ್ಯೂ ಆಗಿ ಒಂದು ನಾಲ್ಕು ನಾಲ್ಕೈದು ಗಂಟೆ ಕ್ಲಾಸ್ ತೊಗೋತೀನಿ ಅಂತಲ್ಲತ್ತಾರ. ತೋ ಹಂಗಂತ ಕೇಸಿನ, ಯಾಕಂದ್ರೆ ಊರಿಗೆ ಹೋಗ್ತೀನಿ ಅಲ್ಲತ್ತಾರ ಮೇಡಮ್ ಬಿ. ಇನ್ನು ಭಾಂಡೆ ತಿಕ್ಕಬೇಕ್ರಿ, ಮಿಕ್ಕಣ ರೆಡಿ ಮಾಡಿ ಕಳಿಸ್ಬೇಕು ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ನೀರು ಬರ್ತದಲ್ರಿ, ಹಂಗಂತ ಕೇಸಿ ಏನು ಮಾಡ್ತೀನಿ, ಬಟ್ಟೆ ಗಿಟ್ಟಿ ಏನೇನು ಇರ್ತಾವಲ್ರಿ ಇವೆಲ್ಲ ಬೆಳಗ್ಗೆನೆ ಸರ ಸರ ಒಕ್ಕೊಂಡ್ಬಿಡ್ತೀನಿ ರೀ. ಇಲ್ಲಾಂದ್ರೆ ಆಮ್ಯಾಗ ಪ್ರಾಬ್ಲಮ್ ಆಗ್ತದಲ್ರಿ ನೀರಿಂದು. ಹಂಗಂತ ಕೇಸಿ ಟಂಕಿ ಬೇರೆ ಅದ ನೋಡ್ರಿ, ಅದು ಭಾಳ ಸಣ್ಣದದ ರೀ. ಸಣ್ಣದಿದ್ದಕ್ಕ ಬೆಳಗ್ಗೆನೆ ಜಲ್ದಿ ಜಲ್ದಿ ಕೆಲಸ ಆಗ್ಬಿಡ್ತದ್ರಿ ನಮ್ದು. ಒಂದೊಂದು ಸಲ ಅಷ್ಟನ್ನ ಲೇಟ್ ಮಾಡ್ತೀನಿ ನಿಮಗೆ ಗೊತ್ತಾ, ಇಲ್ಲಾಂದ್ರೆ ನಾ ಜಾಸ್ತಿ ಆನ್ ಟೈಮ್ನಾಗೆ ಎಲ್ಲ ಕೆಲಸ ಮುಗಿಸ್ಕೋತೀನಿ ಅಂತ ಕೇಸಿನ ರೀ. ಚಾಯ್ ಕುಡ್ಯಾಮಿ, ನಾನು ಮಿಕ್ಕು ಕಲ್ತ್ ಕೇಸಿನ್ರೆ ಚಾ ಕುಡ್ಲಿಕತ್ತೀವಿ ನೋಡ್ರಿ ಈಗ.
ಎಲ್ಲರಿಗೂ ನಮಸ್ಕಾರ, ಬರ್ರಿ ಚಾ ಕುಡಿಯಮಿ.
ಹ್ಞೂ, ನಮಸ್ಕಾರ ರೀ. ಚಾ ಕುಡೀರಿ, ನೀವು ಕುಡೀರಿ, ನಾವು ಭೀ ಕುಡಿತೀವಿ ರೀ. ಕುಡೀರಿ ಕುಡೀರಿ, ಟೈಮ್ ಅಲ್ಲತ್ತದ್ರಿ ನಿಮಗೆ. ಹಾಸ್ಗೆಗಳು ನೋಡ್ರಿ ಎಲ್ಲ ಒತ್ತಾಟ್ ಮೊಕಾಟ್ ಬಿಟ್ಟಿನಿ, ಆಮ್ಯಾಗ ಮಾಡಿಸ್ತೀನಿ ರೀ. ಈಗ ಇವ್ನಿಗೆ ಕೊಟ್ಟು ಕಳ್ಸ್ಕೇಸಿನ. ನೋಡ್ರಿ ಈಗ ಬಟ್ಟೆ ಒಣಗ್ಸ್ಲತ್ತೀನಿ. ಈಗ ಮಿಕ್ಕಣ ಸ್ಕೂಲಿಗೆ ಹೋಗ್ಲತ್ತಾನ. ಈಗ ಬಟ್ಟೆ ಒಣಗಿಸಿ ಆಮ್ಯಾಗ ನಾನು ಏನು ಮಾಡ್ತೀನಿ, ಉಳ್ಕಿದೆಲ್ಲ ಕೆಲಸ ಮಾಡ್ಕೋತೀನಿ ನೋಡ್ರಿ ಈಗ.
ಈಗ ಇಷ್ಟು ಬಟ್ಟೆ ಒಣಗಿಸ್ಬಿಟ್ಟು ನೋಡ್ರಿ. ಈಗ ಅಲ್ಲಿ ನಿಂತು ಇಲ್ಲಿ ತನಕ ಇಷ್ಟು ಫುಲ್ ತುಂಬ ಹೋಗ್ಯಾವ ನೋಡ್ರಿ ಬಟ್ಟೆಗಳು ನಿಂತ. ಪ್ಲಸ್ ಈಗ ಅಲ್ಲಿ ಭೀ ಹಾಕೀನಿ ನೋಡ್ರಿ. ಈಗ ಅಲ್ಲಿ ಭೀ ಹಾಕೀನಿ, ಮತ್ತಂದ್ರೆ ಇಲ್ಲಿ ತೆಳಗ್ನು ಹಾಕೀನಿ ನೋಡ್ರಿ. ಈಗ ಎಲ್ಲ ಕಡೆ ಬಟ್ಟೆ ಬಟ್ಟಿನೇ ಆಗ್ಬಿಟ್ಟಾವ ನೋಡ್ರಿ. ಫುಲ್ಲ ಒಂದು ಜರ ಬಿಸಿಲು ಬಂದಂಗೆ ಆಗ್ಯದ. ಬಟ್ ಏನಂತಾರೆ ನೋಡ್ರಿ, ಕೌದಿಗಳು ಒಣಗ್ಸೋಕೆ ಜಾಗ ಇಲ್ಲ, ಏನು ಮಾಡ್ಲಿ ಅದೇ ಅರ್ಥ ಆಗಲ್ಲ ಆಗ್ಯದ ನನಗೆ. ಅವಕ್ಕೆಲ್ಲ ಜಾಡ್ಸಿ ಜಾಡ್ಸಿ ಒಂದು ಕಡೆಗೆ ಇಡ್ತೀನಿ ರೀ. ಮತ್ತೇನು ಮಾಡ್ಲಿ, ಹೌದಿಲ್ಲ, ಆಪ್ಷನ್ನೇ ಇಲ್ಲಿ. ನಾನು ನೋಡ್ರಿ ಈಗ ತೊಗರಿಬೇಳೆ ಸಾರು ಮಾಡ್ಕೊಳಕತ್ತೀನಿ. ಅದಕ್ಕೋಸ್ಕರ ನಾ ಏನು ಮಾಡೀನಿ ಅಂದ್ರೆ ತೊಗರಿಬೇಳೆ, ಉಪ್ಪು, ಅರಿಶಿಣ, ಒಂದು ಸ್ವಲ್ಪ ಏನು ಎಣ್ಣೆ ಹಾಕಿ ಇದಕ್ಕೆ ನಾಲ್ಕೈದು ಸೀಟಿ ಮಾಡ್ಕೊಂಡೇನಿ. ಈಗ ಇದ್ರಾಗ ನಾನು ಟಮಟೆನೂ ಹಾಕ್ಕೊಂಡಿದ್ರಿ ಸೀಟಿ ಮಾಡ್ಕೊಂಡ. ಮತ್ತು ಈಗ ನಾ ಇದ್ರಾಗ ಉಪ್ಪು, ಅರಿಶಿಣ ಮತ್ತಂದ್ರೆ ಸ್ವಲ್ಪ ಧನಿಯಾ ಪೌಡ್ರ ಮತ್ತಂದ್ರೆ ಖಾರದ ಪುಡಿ ಎಲ್ಲ ಹಾಕಿಸೇನಿ. ಇಟ್ಟನ ಇದಕ್ಕೆ ಚಂದ ಮುಗಿಸ್ಕೊತೀನಿ. ಸಾಸ್ವೆ ಜೀರಿಗೆ ಇಟ್ಕೊಂಡಿನಿ, ಕರಿಬೇವು ಮತ್ತು ಬೆಳ್ಳುಳ್ಳಿ ಇಟ್ಕೊಂಡೀನಿ ರೀ. ಈಗ ಎಣ್ಣೆನೂ ಮಸ್ತ್ ಅನ್ನತ್ತೆ, ಈಗ ಗರಂ ಆಗ್ಯದ ಅನಿಸ್ಲತ್ತ. ಇದ್ರಾಗ ಈಗ ನಾ ಏನು ಮಾಡ್ತೀನಿ, ಈಗ ಸಾಸ್ವೆ ಜೀರಿಗೆ ಹಾಕ್ಕೊತೀನಿ ನೋಡ್ರಿ. ನೋಡ್ರಿ ಚಂದನತ್ತ ಸಾಸ್ವೆ, ಜೀರಿಗೆ, ಕರಿಬೇವ ಮತ್ತಂದ್ರೆ ಬೆಳ್ಳುಳ್ಳಿ ಹಾಕಿ ಈಗ ಚಂದನತ್ತಿಗ ಪಾಣೆ ಮಾಡ್ಕೊಂಡೀನಿ ನೋಡ್ರಿ. ಈಗ ನಾ ಇದ್ರಾಗ ಈಗ ಏನು ಮಾಡ್ಲಕತ್ತೀನಿ ಅಂದ್ರೆ ಇದೇನು ಬ್ಯಾಳಿ ಮಾಡ್ಕೊಂಡೀನಲ್ರಿ, ಇದು ಈಗ ಮುಗಿಸ್ಕೊಂಡು ಎಲ್ಲ ಮಾಡ್ಕೊಂಡು ಇಟ್ಕೊಂಡೀನಿ. ಇದಕ್ಕೆ ಇದ್ರಾಗ ಏನು ಮಾಡ್ತೀನಿ ರೀ, ಹಾಕ್ಬಿಡ್ತೀನಿ ನೋಡ್ರಿ. ಆಯ್ತು, ಈಗ ಅಕ್ಕಿ ತೊಳ್ಕೊಂಡು ಕೇಸ ಒಂದಿಷ್ಟು ಈಗ ಅನ್ನನೂ ಮಾಡ್ತೀನಿ ರೀ. ನೋಡ್ರಿ ಫ್ರೆಂಡ್ಸ್, ಮಸ್ತನತ್ತಿಗೆ ಬ್ಯಾಳಿ ಸಾರಿಗೆ ಕುದಿಲಿಕತ್ತದ. ಈಗ ನಾ ಮತ್ತಂದ್ರೆ ಅಕ್ಕಿನೂ ತೊಳ್ಕೊಂಡ್ಬಿಟ್ಟಿನಿ, ಉಪ್ಪುನು ಹಾಕ್ಕೊಂಡ್ಬಿಟ್ಟಿನಿ ನೋಡ್ರಿ. ಮಸಾಲೆ ಮಸಾಲೆ ಆಗ್ಯದ ನೋಡ್ರಿ ಇದು. ಈಗ ಚಂದನತ್ತಿಗೆ ತೊಳಕ್ಕೆ ಉಪ್ಪುನು ಎಲ್ಲ ಹಾಕಿನಿ. ಇದಕ್ಕೆ ಈಗ ಏನು ಮಾಡ್ಕೋತೀನಿ, ಇದಕ್ಕೆ ಮೂರು ಸೀಟಿ ಮಾಡ್ಕೋತೀನಿ ರೀ. ಈಗ ಎತ್ತಿಗೆ ಬ್ಯಾಳಿ ಎತ್ತಿ ಇಡ್ತೀನಿ ನೋಡ್ರಿ. ಈಗ ಈಗ ರೆಡಿ ಆಗಿಬಿಟ್ಟೇನಿ. ಅದ್ರಾಗ ಬೇರೆ ನನಗೆ ಡೇಟ್ ಐತ್ರಿ, ಹಂಗಂತ ಕೇಸಿನ ದೇವ್ರ ಪೂಜೆ ಮಾಡಲಿ ನೋಡ್ರಿ. ಮನೆಯೆಲ್ಲ ಚಂದ ಸ್ವಚ್ಛ ಮಾಡ್ಕೊಂಡ್ಬಿಟ್ಟಿನಿ ಈಗ ಎಲ್ಲ ಇವೆಲ್ಲ ಸೀರೆಗಳು ನಾನು ಐದು ಸೀರೆ ಅವಲ್ರಿ, ಐದು ಸೀರೆ ನಾನು ನಿಮ್ಗೆ ತೋರಿಸ್ತೀನಿ, ತೋರ್ಸೋಕ್ಕಾಗಿಲ್ಲ. ಮ್ಯಾಮ್ ತೊಗೊಂಬಂದ್ರೆ ಎಲ್ಲರಿಗೆ ರೆಡಿ ಮಾಡ್ಲಕತ್ತಾರ. ಹಂಗಂತ ಕೇಸಿನ ಬಟ್ಟೆನೂ ಎಲ್ಲ ಚಂದ ನೀಟಾಗಿ ಮಾಡ್ತಿಟ್ಟಿನಿ. ಮನಿನೂ ಎಲ್ಲ ಸ್ವಚ್ಛ ಮಾಡ್ಕೊಂಡು ಸಾಕ್ಸ್ ಅದ್ರ ಮ್ಯಾಗ ಒಣಗ್ಸೀನಿ, ಬಾಂಡೆ ತೊಳ್ಕೊಂಡ್ಬಿಟ್ಟಿನಿ. ಪ್ಲಸ್ ಈಗ ಅಡಿಗೆದು ಎಲ್ಲ ಎಲ್ಲ ಆಗ್ಬಿಟ್ಟದ ನೋಡ್ರಿ. ಭಾಳ ಅರ್ಜೆಂಟ್ ಆಗದ. ಮೇಕಪ್ ವಿಡಿಯೋ ಮಾಡೋದಂತ ಅದಕ್ಕೆ ಮೇಡಮ್ ಜಲ್ದಿ ಬಾಲಕತ್ತಾರ. ನಾನು ಐದು ಸೀರೆ ಅವ್ರ ಐದು ಸೀರೆ ತೊಗೊಂಡು ಹೋಗ್ಲಕತ್ತೀನಿ ನೋಡಿ. ಎಕ್ದಮ್ ಫಟಾಫಟ್ ಹೋಗಂಬರ್ರಿ, ಭಾಳ ನೀಟ್ ಆಗ್ಲಕತ್ತದ. ಟ್ಯಾವೆಲ್ ಕೈ ಹಿಡ್ಕೊಂಡು ನೋಡ್ರಿ. ನಾ ಕ್ಲಾಸಿಗೆ ಓಡೋದೇ ಓಡೋದು ನಡ್ದ, ಓಡೋದೇ ಓಡೋದು ಓಡೋದು. ಇಷ್ಟು ಸೀರೆ ಪೀರಿ ಎಲ್ಲ ತೊಗೊಂಡ್ಬಿಟ್ಟಿನಿ. ಬಳಿ ಗಿಳಿ ಏನೇನು ಬೇಕೆಲ್ಲ ತೊಗೊಂಬಂದ್ರು ಮೇಡಮ್. ಯಾರ್ಯಾರ ಬಲ್ಲಿ ಏನೇನು ಎಲ್ಲ ತೊಗೊಂಬಂದ್ರೆ. ಬಟ್ ನನಗೇನಂದು ಅಂಬಿಕಾ ನಿಂಬಲ್ಲಿ ಚಂದ ಚಂದ ಸೀರೆ ಅವ, ನೀ ಸೀರೆ ತೊಗೊಂಬಂದ್ರೆ ಅದಕ್ಕೆ ನಾನು ಇಷ್ಟು ಈಗ ಸೀರೆ ತೊಗೊಂಡು ಹೋಗ್ಲಕತ್ತೀನಿ ನೋಡ್ರಿ. ಪಾಪ ಅವರಿಗೆಲ್ಲ ರೆಡಿ ಮಾಡಕತ್ತಾರಂತ ನಂದೇ ವೇಟ್ ಮಾಡತ್ತಾರ ಸೀರೆ ಸಲುವಾಗಿ ಅವರು. ನಡ್ರಿ ಹೋಗಮ್ಮಿ ಬಿಡ ಬಿಡ ಯಪ್ಪ. ನೋಡ್ರಿ ನಮ್ಮ ಕ್ಲಾಸ್ನಾಗ ನೋಡಿ ಎಲ್ಲರಿಗೆ ಮೇಕಪ್ ವಿಡಿಯೋ ಮಾಡಕತ್ತಾರೆ. ಎದರಂದ್ರೆ ಒಂಬತ್ತು ಥರ ದೇವಿಗಳು ಇರ್ತಾರೆ ಅಲ್ರಿ ಒಂಬತ್ತು ದಿನದಾಗ. ತೋ ಎಲ್ಲರಿಗೆ ಒಂದೊಂದು ಕಲರ್ ಸೀರೆ ಹಾಕಿ ಎಲ್ಲರಿಗೆ ಈಗ ಮೇಕಪ್ ಮಾಡಕತ್ತಾರ ನೋಡ್ರಿ. ಈಗ ಫಸ್ಟ್ ಅಕ್ಕಿಗ್ನು ನಾನೇ ಸೀರೆ ಉಡ್ಸೀನಿ ಪ್ಲಸ್ ಅಂದ್ರೆ ಇಕ್ಕಿಗ್ನು ನಾನೇ ಸೀರೆ ಉಡ್ಸೀನಿ. ಕಮಲ್ಜಿತ್ ಕೈಸಾ ಲಗ್ ರಹಾ ಹೈ?
बहुत अच्छा।
बहुत अच्छा लग रहा है. ಅದನ್ನು ನಂದೇ ಹಾಕೊಂಡಾಳ ಈಕಿ ನೋಡ್ರಿ. ಈಗ ಪ್ರತಿಭಾ ಪಾಪ ಅಕ್ಕಿ ಉಡ್ಸ್ಬೇಕು. मैं पहनाती हूँ अभी, ठीक है? अभी मैं पहनाती. ಪಿನ್ ಪಿನ್ ಖಲಾಸ್ ಆಗ್ಬಿಟ್ಟವ್ರಿ, ಪಿನ್ ತರ್ಲಕ್ ಹೋಗ್ಬಿಟ್ರೆ ಯಾರು ಪಿನ್ ತಗೊಂಬಂದಿಲ್ಲ, ಎಲ್ಲರೂ ಹಿಂಗೆ ಬಂದ್ಬಿಟ್ಟಾರ ನೋಡ್ರಿ ಈಗ. ಹಾಯ್. ಇಲ್ಲಿ ನೋಡ್ರಿ ಈಗ ಇವ ರೇಣು ಮ್ಯಾಮ್ ಮಗನ ನೋಡ್ರಿ, ಇದ್ರ ಲುಂಗಿ ಹಾಕೊಂಡು ಹೋಗ್ಯಾನ ನೋಡ್ರಿ ಈಗ ಸ್ಕೂಲಿಗೆ. आज तुम क्या गांधी जी बने थे क्या? क्या बना था? इधर सुन, चाय वाला बना. रेणु मैम बोल रहा चाय वाला बनाया था.
समोसे वाला कौन?
ये रामू काका, ये रामू काका, ये चाय वाला है. ಈ ಕಡೆ ನನ್ನ ಬಲೆ ಬಂದ ನೋಡಿ ಕ್ಲಾಸಿಗೆ. ಪಾಪ ಭಾಳ ದಿನ ಆಯ್ತು. ಈಕಿ ರೇಣು ದೀದಿ ಹೇಳ, ಈಕಿಗೆ ಆರಾಮಿಲ್ರಿ ಪಾಪ. ಆಕಿಗೆ ಹಲ್ಲಿನ ಪ್ರಾಬ್ಲಮ್.
ಹೇಳಿ ಮ್ಯಾಮ್,
ಹಾ, ಪಾಪಕ್ಕೆ ಹಲ್ ಬ್ಯಾನಿ ಆಗ್ಯದ, ಪ್ರಾಬ್ಲಮ್ ಅಲ್ಲತ್ತದ. ಜಲ್ದಿ ठीक हो जाना, ठीक है?
ठीक हो गई अब आऊँ।
हाँ, फिर भी आपका चेहरा जो है ना पूरा एकदम बोलते ना ऐसे छोटा हो गया.
उतर गया ना।
वो ऐसा ही रहता है.
ये कड़क साड़ी है।
अरे, इसको ऐसे कर, हो गया, ऐसा ही रहेगा. उसको टेंशन कितना हो रहा है. ಎಲ್ಲರಿಗೆ ಸೀರೆ ಉಡ್ಸಿ ನೋಡ್ರಿ. ಇಕ್ಕಿ ಉಡ್ಸಿನಿ, ಇಕ್ಕಿ ಉಡ್ಸಿನಿ, ಮತ್ತಂದ್ರ ಇಕ್ಕಿ ಉಡ್ಸಿನ್ರಿ ನಾ.
नहीं ಬೇಡ, ನಾ ಇಲ್ಲ ನಾ ಇಲ್ಲ.
ಟೋಟಲ್ ಫೈವ್ ಮೆಂಬರಿಗೆ ಸಾಡಿ ಉಡ್ಸಿನಿ ನೋಡ್ರಿ ನಾ. ಫೈವ್ कैसे? एक, दो, तीन, चार, पाँच, छः. छह लोगों को पहन, मैंने छह लोगों को साड़ी पहना है. मैंने जो पहना है ना वो
ये
ए, बोलते ना बदमाश बदमाश मिल गए. ये भी, तू भी बदमाश है, वो भी बदमाश है.
मैं बदमाश नहीं हूँ।
फिर से उसको बुला.
उसका नाम क्या भूल गया।
अंकुश.
रहने दो।
अंकुश अदान है sir. Dance lungi dance lungi dance करो सारे. लुंगी डांस लुंगी डांस करो सारे. <laughs> इसको लु- इसको लुंगी डांस नहीं बोलते, इसको भेवड़ा डांस बोलते. इसको लुंगी डांस नहीं बोलते, इसको भेवड़ा डांस बोलते
चलो स्वैग आते स्वैग।
इसको.
नहीं, अरे देखो ऐसे वाला ये स्वैग।
ಈಗ ನೋಡ್ರಿ, ಈಗ ಮಾತಾರಾಣಿ ಮಾಡ್ಲತ್ತಾರ. ಇನ್ನ ಫೈನಲ್ ಲುಕ್ ಇನ್ನ ಆಗಿಲ್ಲ, ಇನ್ನ ಮಾಡಕತ್ತಾರ. ಬಟ್ ಭಾಳ ಚಂದ ಕಾಣಿಸ್ಲತ್ತಾರ. ಬಹುತ್ ಸುಂದರ್ ಲಗ್ रही हो, बहुत ಮಸ್ತ್ ಲಗ್ रही हो. ಈಗ ಎಲ್ಲರೂ ರೆಡಿ ಆಗ್ಲತ್ತಾರ ನೋಡ್ರಿ ಈಗ. ಹಾ, सेल नಡ್ದದ ನೋಡ್ರಿ. दस रुपए का एक, दस रुपए का एक सेल में जिसको चाहिए वो खरीद सकता है. दस रुपए में एक.
स्पेशल लड़कियों के लिए ये।
वो, वो मार्केट उसमें वो मार्केट में बोलते हैं दस का सेल, दस का सेल,
दस का सेल, हंस के लो।
ये इसका जो ओनर है ना, रोहित है. शक्ल दिखा अपनी. इसका ये ज्वेलरी का जो ओनर है यही लड़का है. देखना, सब लोग खरीदना. ये तेरी तो शादी थी ना, क्या हो गया?
वो गई बात है।
कल तो इसकी शादी थी ना खुशबू, क्या हो गया रे? लड़की कहाँ गई? दहेज में सामान दिया था तेरे को.
मायके भेज दिया मैंने अपने।
ये एक दिन में कौन अपने मायके भेजता है अपनी बीवी को?
अपने मायके भेज
अपने मायके अपने मायके भेज दिया. ನೋಡ್ರಿ, ಮಸ್ತ್ ಇರುತ್ತೆ. ಈಗ ಎಲ್ಲರೂ ರೆಡಿ ಆಗಕತ್ತಾರ ನೋಡ್ರಿ. ಜ್ಯುವೆಲರಿಗಳು ನೋಡ್ರಿ, ಜ್ಯುವೆಲರಿಗಳು. ए, तू मास्क क्यों डाल के बैठा है? ये क्या बन रही है? ए, तू क्या बन रही है?
लाल साड़ी वाले को बुलाओ।
पता नहीं, लाल साड़ी का बुलाओ.
उसका नाम देख, लाल साड़ी को बुलाओ। अच्छा लग रहा है ज्वेलरी वगैरह। ये तो सच में मस्त लग रही है, सच में मस्त लग रही है। ಸೀರೆ ಹೆಂಗೆ ಕಾಣಿಸ್ಲತ್ತದ ನೋಡ್ರಿ, ಮಸ್ತ್ ಕಾಣಿಸ್ಲತ್ತ ನೋಡ್ರಿ. ಈಗ ನಾನು ಮಿಕ್ಕು ಕಲ್ತೀಗ ಮನೆಗೆ ಹೋಲತ್ತೀವಿ. ಸ್ವಲ್ಪ ಊಟ ಮಾಡಿ ಬರ್ತೀನಿ ರೀ, ಹೊಟ್ಟೆ ಬುಕ್ಕು ಬ್ಯಾನಿ ಆಗ್ಲಕತ್ತದ. ಏನೋ ಉಂಡೋಗಿದ್ದಿಲ್ಲ, ಏನೋ ಮಾಡಿದಿಲ್ಲ ಹಂಗಂತ ಕೇಸಿನ. ನೋಡ್ರಿ ಈಗ ನಾವು ಮನೆಗೆ ಬಂದೇವು ನೋಡ್ರಿ. ನಮ್ಮ ಜೊತೆ ನೋಡ್ರಿ ಯಾರು ಬಂದಾರ ಈಗ, ಯಶ್ ಕುಮಾರ್ ಅವ್ರು ಭೀ ಬಂದಾರ ನೋಡ್ರಿ ನಮ್ಮ ಮನೆಗೆ.
ಚಿಕ್ಕಣ್ಣ बताना कल क्या है।
ಈಗ ಊಟ ಮಾಡಕತ್ತೀವಿ ಮಸ್ತನತ ಅನ್ನ ಮಾಡಿಟ್ಟಿದ್ದೆ, ಇವ್ರು ತಂತಾವೆ ಹಾಯ್ಕೊಂಡು ಉಣ್ತಾರಂತ ಕೇಸ. ಬಟ್ ನಾ ಬಂದು ನೋಡ್ರಿ ಈಗ ಮನೆಗೆ. ಮತ್ತು ನೋಡ್ತೀನಿ ಟೈಮ್ ಸಿಕ್ಕರೆ ಹೋಗ್ತೀನಿ, ಇಲ್ಲಾಂದ್ರೆ ಸುಮ್ಮನೆಗೆ ಇರ್ತೀನಪ್ಪ. ನನ್ನ ಹೊಟ್ಟೆ ಭಾಳ ಬ್ಯಾನಿ ಆಲತ್ತದ. ತೋ ಸಾರು ಮಾಡ್ಕೊಂಡಿನ್ರಿ. ಮತ್ತಂದ್ರೆ ರಾತ್ರಿ ಇನ್ನೂ ಮೂರು ಚಪಾತಿ ಅವ, ಮತ್ತಂದ್ರೆ ಇದು ಅದ ನೋಡ್ರಿ ನಂತರ ಉಪ್ಪಿನಕಾಯಿ. ಬರ್ರೀಗ ಊಟ ಮಾಡಮ್. ಈಗ ನನ್ನ ಕೈಲೇ ಮನೇಲಿ ಆಗ್ಯದ್ರಿ ಒಟ್ಟ. ಇಲ್ಲಿ ನೋಡ್ರಿ ಇಬ್ರು ಸಾಬುರು ಚಿಕ್ಕು ಹಂಗೆ ಮಾಡಬಾರ್ದು. ಒಟ್ಟು ಚಾವು ಒಟ್ಟು ಚಾ ತಲೆ ಇಕ್ಕೋ ಫಸ್ಟ್, ತಲಿಕೋ ನೀಟಾಗಿ. ಮಿಕ್ಕು ನೀ ತಳಗ್ ಬಾ ಚಿಕ್ಕು, ಜಲ್ದಿ ತಲೆ ಇಕ್ಕೋ. ಇಷ್ಟು ಮಾಡ್ಬೇಕು ನೋಡ್ರಿ ಅವ್ರಿಗೆ ಊಟ ಮಾಡೋ ಸಲುವಾಗ್ರಿ. ಅವ್ರಿಗೆ ಮಾಡ್ರು ಮಾಡ್ರು ಅನ್ಕೋತ ಬೆನ್ ಬೀಳ್ಬೇಕ್ರಿ ನಾವು. ಇಲ್ಲಿ ಇಬ್ರು ಸಾಬೂರು ಊಟ ಮಾಡಕತ್ತಾರ ಮಸ್ತನತ್ತ.
हम कीड़े को तो ले रहे होते, कीड़े होते ना।
ಅವ್ರು ಫುಲ್ ಸ್ಕೂಲ್ನಾಗಿಂದ ಏನೇನೋ ಹೇಳ್ಕೋತ ಕುಂತಾರ ನೋಡ್ರಿ ಇಬ್ರು ಕಲ್ತಿ ಕೆಸಿನ. ಹಾಂ, ಫುಲ್ ಎಂಜಾಯ್ ಮಾಡಿರೇನು ಸ್ಕೂಲ್ನಾಗ ಇಬ್ರು ಕಲ್ತ್ ಕೆಸಿನ?
ಏನೋ ಮಾಡೋಣ ಇಲ್ಲ.
ಹ್ಞೂ
ನಾವ್ ನಮ್ ಸ್ಕೂಲ್ದಾಗ ಮೂರ್ ಪಿಕ್ಚರ್ ನೋಡಿವಿ.
ಹ್ಞೂ ಹ್ಞೂ ಹ್ಞೂ
ಕಲ್ಕಿ, ಗಾಂಧಿ ನೈನ್ಟೀನ್ ಟ್ವೆಂಟಿ, वो कौन सा था, चिल्लर पार्टी। हाँ,
ಎಲ್ಲಿ ತೋರ್ಸಿರಿ ಹಾಲ್ನ್ಯಾಗ? ಹ್ಞೂ,
क्लास में वो लगे स्मार्ट बोर्ड्स।
ಅಚ್ಚಾ, ನಿಮ್ಮ ಕ್ಲಾಸ್ನಾಗ ಸ್ಮಾರ್ಟ್ ಬೋರ್ಡ್ ಅವ ಏನು? ಚಲೋ ಅದ ತಗೋರಪ್ಪ, ನೋಡ್ರಿ ನೋಡ್ರಿ.
इतने टाइम तक नहीं उठाया मम्मी।
और नंबर ही नंबर कार्डबोर्ड black board, sorry black board.
ಹ್ಞೂ, ಸರಿ ಸರಿ, ಊಟ ಮಾಡಿ. ಇರಲಿ ಇರಲಿ, ಊಟ ಮಾಡಿ ಊಟ ಮಾಡಿ.
हमारे स्कूल में ग्रीन बोर्ड है।
ನಮ್ದು ಇಬ್ರು ಸಾಬ್ರು ಮನ್ಕೊಂಡಾರಿ. ಈಗ ನಾ ಕ್ಲಾಸಿಗೆ ಹೋಲತ್ತೀನಿ. ಈಗ ಮೇಕಪ್ ವಿಡಿಯೋ ಶೂಟ್ ಆಗ್ಲಕತ್ತದಲ್ರಿ, ಮ್ಯಾಮ್ ಬಾ ಅಂದ್ರೆ ಹಂಗಂತ ಕೇಸಿಂದ್ರ ಹೋಲಕತ್ತೀನಿ. ಅವ್ರಿಬ್ರು ಮನ್ಕೊಂಡ್ರೆ ಬಾಗಲ್ ಮುಂದೆ ಮಾಡಿ ಹೋಗ್ತೀನಿ, ಜಲ್ದಿ ಬರ್ತೀನಿ ರೀ. ನೋಡ್ರಿ ವಾಪಸ್ಸು ಕ್ಲಾಸಿಗೆ ಹೋಲತ್ತೀನಿ. ಚಿಕ್ಕು ಮಿಕ್ಕು ಮನ್ಕೊಂಡಾರ. ಮತ್ತೊಂದು ತಾಸ್ನಾಗ ಮತ್ತೆ ವಾಪಸ್ ಬರ್ತೀನಿ ರೀ. ಮತ್ತೆ ಏನು ಮಾಡಲಿ ಹೋದಿರ ಅಲ್ಲಿ ಭೀ ಮೇಕಪ್ ಅದು ನಡ್ದದಲ್ರಿ, ಮೇಡಮ್ ಬಾ ಅಂತಂದಾರ. ಹಂಗಂತ ಕೇಸಿಂದ ಹೋಲತ್ತೀನಿ ನೋಡ್ರಿ. ನೋಡ್ರಿ ನಂದು ಒಂದು ಸ್ವಲ್ಪ ಸ್ವಲ್ಪ ಟಚ್ ಅಪ್ ಮಾಡ್ಲತ್ತಾರ ನೋಡ್ರಿ.
इसमें क्या रह गया?
दुर्गा जी के पास चल जल्दी जल्दी। ये ऐसे हो रही है ना, नाम भी भूल गए सारे आज, सबका नाम ही भूल गए आज। हाँ वही ना, दुर्गा माता काली माता, हाँ ये वाला ही आ रहा है। ನೋಡ್ರಿ ಹೆಂಗ್ ಕಾಣಿಸ್ಲತ್ತದ I makeup ಮಾಡತ್ತಾರ ನಮ್ಮ ಮೇಡಮ್.
मेरी बड़ी बहन आओ, आप बड़ी हो मुझसे, हमें चलना है लो।
ಐಸೆ ಹೆಂಗ್ ಕಾಣಿಸ್ಲತ್ತದ ಹೇಳ್ರಿ ಎಲ್ಲರೂ. ರೇಣು ಮ್ಯಾಮ್ ಮಕ್ಕಳ ಹರ ನೋಡ್ರಿ ಪಾಪ. रेणु मैम सुबह से खाना भी नहीं खाए है ना मैम? खाना भी नहीं खाया ना ಪಾಪ. ಈ ಬೆಳಗ್ಗೆ ಹಿಡಿದು ಮಾರ್ನಿಂಗ್ ಒಂದು ನೈನ್ ಓ ಕ್ಲಾಕಿನಿಂದ ಬಂದಾರ ನೋಡ್ರಿ, ಅವಾಗ ಹಿಡಿದು ಇಲ್ಲೇ ಹರ ನೋಡ್ರಿ ಫುಲ್ ಸುಸ್ತು. मैं मैं बनाई थी, आप ले आप खाओगे क्या करोगे करके लाई नहीं।
खाना है मेरे पास।
ಕಮಲ್ ಹೂವ ಯಾರು ಮಾಡ್ಯಾರ ಗೊತ್ತದ ರೀ? ಡಿಂಪಲ್ ಮ್ಯಾಮ್ ಮಾಡ್ಯಾರ ನೋಡ್ರಿ. ಇಷ್ಟು ಚಂದ ಅದ ನೋಡ್ರಿ, ಇಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ಈಗ ಸಚ್ ಮೇ ಮ್ಯಾಮ್ ಬಹುತ್ ಸುಂದರ್ ಬನಾಯ್. ವಾವ್, ಇಲ್ಲೊಂದದ ಐತಿ ಈಗ. ಇದು ನೋಡಿ, ಇದು ನೋಡಿ, ಇನ್ನ ಚ- ಇದು ಈ ಕಮಲ್ ಫೂಲ್ ಜೈಸ ಲಗ್ ರहा है. ये कಮಲ್ ಫೂಲ್ है ना? अच्छा, ಬಾಳ ಚಂದ ಕಾಣಿಸ್ಲತ್ತದ ನೋಡಿ. ಡಿಂಪಲ್ ಮ್ಯಾಮ್ ಮಾಡ್ಯಾರ ನೋಡಿ. मुझे लगा नहीं था सच में ये आप नहीं बनाया करके, लेकिन मस्त बनाया है. ಇಲ್ಲಿ ನೋಡ್ರಿ, ದುರ್ಗಾ ರಾಣಿ, ಮಾತಾ ರಾಣಿ, ಕಾಲಿ ಮಾತಾ, ये साली माता, ये देखो, ये सारे थक गई. ಪಾಪ ಫುಲ್ ಟೈರ್ಡ್ ಆಗ್ಯಾವ್ರಿ, ಮಾರ್ನಿಂಗ್ ಇರ್ದು ಬಂದಾವ ಎಲ್ಲರೂ. आओ खुशबू, अब लग रही है तो टीचर करके ಎಲ್ಲರಿಗೆ ಲೈಫ್ से. खुशबू, इधर शक्ल दिखाई है तेरी. वाह, अब लग रही है टीचर करके. ನೋಡ್ರಿ, ನಾ ಈಗ ಮನೆಗೆ ಬಂದ್ಬಿಟ್ಟ. ಚಂದ ನಡೆದಿತ್ತು ಕ್ಲಾಸ್ ಎಲ್ಲ, ಭಾರಿ ಚಂದ ನಡೀತು. ಎಲ್ಲರದು ವಿಡಿಯೋನು ಮಾಡಕತ್ತಿದ್ವಿ, ಎಲ್ಲನೂ ಮಾಡಕತ್ತಿದ್ವಿ. ಆದ್ರೆ ಒಂದು ಹುಡುಗಿದ ಫ್ಯಾಮ್ಲಿ ಬಂದ್ ಕೇಸಿಂದ್ರ ಎಲ್ಲ ಹಾಳು ಹರಿ ಮಾಡ್ಕೇಸಿಂದ ಎಲ್ಲ ಸತ್ಯನಾಡ್ ಸತ್ಯಾನಾಶ ಮಾಡ್ಕೇಸಿಂದ್ರ ಹೋಗ್ಬಿಡ್ತು. ಯಾಕಂದ್ರೆ ಎಷ್ಟು ಲೇಟ್ ಆಗ್ಯದ, ನನ್ನ ಮಗಳಿಗೆ ಇನ್ನೂ ತನಕ ಕಳಿಸಿಲ್ಲಲ್ಲ, ಹಂಗ ಹಿಂಗ ಅಂತ ಕೇಸಿನ ತೋ ಜರ ಭಾಳ ಮಾತಿಗೆ ಮಾತು ಮಾತಿಗೆ ಮಾತು ಬೆಳೆದು ಭಾಳ ದೊಡ್ಡ ಜಗಳನೇ ಆಗೋಯ್ತು. ಎಲ್ಲರೂ ಅವ್ರಿಗೆ ಇವ್ರನು, ಇವ್ರಿಗೆ ಅವ್ರನು. ನಿಮಗರೆ ಗೊತ್ತ, ನಂಗೆ ಮೊದಲೇ ಸಿಟ್ಟು ನನಗೆ ತಾಕೋಗಿ ಬರಲ್ಲ ಅಂತ ಕೇಸಿಂದ್ರ. ಇಲ್ಲಿ ನೀವು ಯಾಕಂದ್ರೆ ನಮ್ಮ ಬ್ಯೂಟಿ ಕ್ಲಾಸ್ನಾಗ ಹೆಂಗದ ಗೊತ್ತಂದ್ರೆ, ಹುಡುಗರು ಭೀ ಹರಾರಿ, ಹುಡುಗಿಯರು ಭೀ ಹರಾರಿ, ಎಲ್ಲರೂ ಅರ. ನೀವು ಹುಡುಗರಿಗೆ ಹೆಂಗೆ ತೊಗೊಂಡಿರಿ, ನೀವು ಹಂಗೆ ಹಿಂಗೆ ಅಡ್ಮಿಷನ್ ಮಾಡೋ ಟೈಮ್ನಾಗ ಗೊತ್ತಾಗಿಲ್ಲ ಅಂತ ಅವ್ರಿಗೆ, ಅವ್ರ ಮ ಹುಡುಗರು ಭೀ ಹರ ಅಂತ ಕೇಸಿನ. ಇನ್ನು ನೋಡಿ ಪಾಪ ಈಗ ಮತ್ತೆ ಅದು ಗೋರ್ಮೆಂಟ್ ಕಡೆ ನಿಂತದಾರ, ಎಲ್ಲರೂ ಹುಡುಗರ ಹುಡುಗಿಯರು ಭೀ ಹರ ನೋಡ್ರಿ ಅದ್ರಾಗ. ತೋ ನೋಡ್ರಿ, ಹಂಗಂತ ಕೇಸಿ ಅಂದ್ರೆ ಭಾಳ ದೊಡ್ಡ ದೊಡ್ಡ ಜಗಳನೇ ಆಗೋಯ್ತ್ರಿ. ಜಗಳ ಆಗೋಣ ಈಗ ಎಲ್ಲರೂ ಅಳೋದು, ಕರೆಯೋದು, ಅನ್ನೋದು, ಆಡೋದು ಎಲ್ಲ ಆಗಿ ಎಲ್ಲರೂ ಅವ್ರವ್ರ ಮನೆಗೆ ಹೋದೆವು.
Renu ma'am.
ಮುಂಜೆ ಹಿಡ್ದು ಇಷ್ಟೆಲ್ಲ ರೆಡಿ ಮಾಡಿದೆ, ಅಷ್ಟು ಪಾಪ ಅಷ್ಟು ಹುಡುಗಿಯರಿಗೆ ರೆಡಿ ಮಾಡಿದ್ರು ಯಾವುದು ಒಂದೂ ವಿಡಿಯೋ ಮಾಡಲಿಲ್ಲ. ಎಲ್ಲರೂ ಕಳೆದ ವಕಾಟ್ ತಮ್ಮ ತಮ್ಮ ಮನೆಗೆ ತಾವು ಹೋಗ್ಬಿಟ್ಟಾರ ನೋಡ್ರಿ. ನಾನು ನಮ್ಮ ಮನೆಗೆ ಬಂದ್ಬಿಟ್ಟೀನಿ ನೋಡ್ರಿ. ನಮ್ಮ ಸಾಬರ್ ಇಬ್ರು ಟ್ಯೂಷನ್ಗೆ ಹೋಗ್ಲಿಲ್ಲ ರೀ.
ಯಾಕಂದ್ರೆ ನಮ್ಮ ಅಕ್ಕನ
ಮನೆಗೆ ಬಂದೀನಿ ರೀ. ಮನೆಗೆ ನೋಡ್ಬೇಕಲ್ರಿ, ಎಲ್ಲ ಕಡೆಯಿಂದ ನೋಡ್ಬೇಕಲ್ಲ. ತೋ ಜನ ಇವತ್ತ ನಾಳೆ ಹೆಂಗದ, ತಮ್ಮ ಮಕ್ಕಳು ತಪ್ಪು ಯಾರು ಹೇಳಂಗಿಲ್ಲ ರೀ, ಮಂದಿ ಮಕ್ಕಳು ತಪ್ಪು ಹೇಳ್ತಾರ ಅಂತಾರಲ್ರಿ, ಹಂಗದ ನೋಡ್ರಿ. ತಮ್ಮ ಮಗಳು ತಪ್ಪು ಮಾಡಕತ್ತ ಅಂತ ಅವ್ರ ಅವ್ವಪ್ಪ ಗೊತ್ತದ, ಆದ್ರೆ ಎಲ್ಲ ಹುಡುಗರಿಗೆ ಭಾಳ ಹೊಲ್ಸು ಹೊಲ್ಸು ಮಾತಾಡ್ಬಿಟ್ರು ಅವ್ರ ಮನೆಯವರು. ಪಾಪ ಬೇರೆ ಹುಡುಗಿಯರು ಎಲ್ಲ ಬಟ್ಟೆ ತೆಗೆದ್ ಕೇಸಿಂದ ಚೇಂಜ್ ಮಾಡಿ ಕೇಸಿಂದ ಕೊಟ್ಟು ಬಿಟ್ರು. ನಾವು
ये नहीं मान जाओ, रुक रुक, ना बस एक बार एक बार एक बार एक बार।
ನನಗ್ರೆ ತಲೆ ದಿನ ಸಿಡ್ಲಿತ್ತದ. ನಾರೇ ಇಟ್ಟು ಝಾಡಸ್ಬಿಟ್ಟಿನ್ರಿ, ಇಷ್ಟು ಝಾಡಸ್ಬಿಟ್ಟಿನ್ರಿ.
मम्मी, मेरी पेंसिल।
ಮನಸ್ಸರೇ ಆಲಕತ್ತದ, ನಾ ಹಿಡ್ದು ಕಾಸಿಗೆ ಹೋಗ್ಬಾರ್ದು ಅಂತ ಕೇಸಿನ ಅಟ್ಟ ತಲೆ ಔಟ್ ಆಲಕತ್ತದ ನಂದು. ಎಲ್ಲರೂ ಅಲತ್ತಾರ, ದೀದಿ ತುಮ್ ಪಕ್ಕ ಕಲಾನ, ತುಮ್ ಕಲಾನ ಅನ್ ಕೇಸಿನ.
ठीक।
ಈ ವಿಡಿಯೋ ಹೆಂಗ ವಿಡಿಯೋ ನಂದು ಎಲ್ಲರೂ ನೋಡ್ತಾರ, तो ವಿಡಿಯೋದಾಗೆ ಸೀದಾ ಹೇಳ್ಬಿಡ್ತೀನಿ. कोई बात नहीं, मैं कल से क्लास नहीं आऊँगी, आप लोग अच्छे से क्लास करना। देखते फ्यूचर में आना होगा या नहीं होगा मुझे नहीं पता, लेकिन मुझे कोई कुछ बुरा बोलता है ना, मैं भी सुन के बैठने वालों में से नहीं हूँ, मैं भी उल्टा बोल ही देती हूँ फिर। बट रेणु मैम आप बहुत अच्छे हो, बहुत मतलब बहुत अच्छे हो, आप हमेशा ऐसे ही रहना। सभी स्टूडेंट को अपने बच्चे जैसा प्यार करते हो। आपको बहुत बुरा लगा कि वो लोग ऐसे ऐसे सबके लिए बोल रहे थे, तो आपको देख के मुझे बड़ा बुरा लग रहा था कि आप रो रहे थे। मुझे वो देख के बड़ा बुरा लग रहा था कि यार आप इतने अच्छे हो, इतने इतने इनोसेंट हो, इतना इनोसेंट आप मत रहो, क्योंकि लाइफ में ना सब लोग ना एक जैसे नहीं मिलेंगे। आप बहुत अच्छे मैम हो, आप हमेशा खुश रहना, मस्त रहना। मेरा तो मन नहीं कर रहा कि मैं क्लास भी आऊँ करके, लेकिन आप बहुत अच्छे हो, मैं इतना बोलना चाहती हूँ।
ನೋಡಿ ಫ್ರೆಂಡ್ಸ್, ಮಮ್ಮಿ ಏನು ಮಾಡ್ಲತ್ತ. ಮಮ್ಮಿ ಏನು ಮಾಡ್ಲತ್ತಿದಿ?
ಏನು ಮಾಡಕತ್ತಿಲ್ಲಪ್ಪ, ಸುಮ್ಮದು ಅನ್ನದ ಅನ್ನ ಸಾರು ಗರಂ ಮಾಡ್ಲಕತ್ತೀನಿ, ಮತ್ತೇನು ಮಾಡಲ್ಲ. ರೇಣು ಮ್ಯಾಮ್ ಫೋನ್ ಮಾಡಿರಿ, ಅವ್ರ ಜೊತೆ ಮಾತಾಡಕತ್ತಿದ. ಪಾಪ ಅಳ್ಳಕತ್ತಿಳು. ನಾನು ಅಳಬೇಡ ತಗೋ, ಟೆನ್ಷನ್ ತೊಗೊಬೇಡ. ಚಿಕ್ಕೋರು ನನಗೆ ಎಷ್ಟು ಫೋನ್ ಮಾಡಿರು, ನಾ ಸಶಂ ಭಾರತಿಗೆ ಹೋಗ್ಬಾರ್ದು ಅಂತ ಕಿಸನೆ ನೋಡಿ ನಾ ಮನಸ್ನಾಗ ಇಟ್ಕೊಂಡು ಕಿಸನೆ ಕುಂತಿದ್ ನೋಡಿ. ಯಾಕಂದ್ರೆ ಆ ಹುಡುಗಿ ಮಮ್ಮಿ ಪಾಪ ಬಂದು ಭಾಳ ಹೊಲ್ಸು ಹೊಲ್ಸು ಬೈದು ಬಿಟ್ರಲ್ಲ ಎಲ್ಲ ಮೇಡಮ್ಗಳಿಗೆ ಪಾಪ. ಸೊ ಹಂಗೆ ಸಿಟ್ಟಿಗೆ ಬಂದು ನಾನು ಎಲ್ಲ ಭಾಳಷ್ಟು ಬೈದ್ಬಿಟ್ಟ. ಯಾಕಂದ್ರೆ ಅವ್ರು ನನಗೇನು ಬೈದಿಲ್ಲ ಬಿಡ್ರಿ, ನನಗೇನು ಪಾಪ ಯಾರಿಗೇನು ಬೈದಿಲ್ಲ. ಬಟ್ ಅಂದ್ರೆ ನಾ ಅದೇ ಅಂತ ನಿಮ್ಗೆ ತಿಳಿಯಲೇನು, ನಿಮ್ಮ ಮಕ್ಳು ಹೊರ್ಟಾರ. ಆ ಹುಡುಗಿನೂ ಅವ್ರ ಮಮ್ಮಿ ಪಾಪ ಹೇಳಾರಿ ಚಂತನ ಅಲ್ಲೇ ಹೇಳಾರಿ ಹಂಗಂತ ಕೆಸೇನು. ತೋ ಮೇಡಮ್ ನಾ ಸುಮ್ಮನೆ ನಮಗೆ ಬ್ಯಾಡ ಅವೆಲ್ಲ ನಮ್ಮ ನಡೆಯಲ್ಲ. ಆಕೆ ಇನ್ನೊಬ್ಬಾಕಿ ಹೇಳಲ್ಲ, ಆಕೆ ನೋಡಿದ್ರೆ ನಂಗೆ ಮೈ ಮೈ ಉರಿತು, ನಾವು ಅಷ್ಟು ದಿಮಾಗ್ ಖರಾಬ್ ಹೋಗ್ಬಿಟ್ಟದ ನೋಡ್ರಿ ನನಗೆ. ನನಗೂ ಎಲ್ಲಿ ತಲೆ ಸಿಡ್ಲಿಗತ್ತ, ನಾನು ಸುಮ್ಮ ಗಪ್ಪ ಮಕ್ಕೊಂಡ್ಬಿಟ್ಟಿದ. ಮನೇಲೆ ಫೋನ್ ಬಂದಿತ್ತು, ಮಾತಾಡ್ದೆ. ಮತ್ತು ರೇಣು ಮ್ಯಾಮ್ ಜೊತೆ ಒಂದು ತಾಸು ಮಾತಾಡೀನಿ ನೋಡ್ರಿ. ಈಗ ಒಂದು ಸ್ವಲ್ಪ ಅನ್ನ ಗರಂ ಮಾಡಿಕಿಟ್ಟೆ. ನನಗೆ ಏನು ಮಾಡಕ್ಕೆ ನಂಗೆ ಮನ್ಸಾಗಲ್ಲ ಆಗ್ಯದ ನೋಡಿ. ಯಾಕಂದ್ರೆ ಅದು ಏನೋ ಅಂತಾರಲ್ರಿ, ಹೊಳ್ದಾಗ ಹುಂಚಿಕೆ ತೊಳ್ದಂಗೆ ಅಂತಾರಲ್ರಿ, ಹಂಗೆ ಐತೆ ನೋಡ್ರಿ ಫುಲ್ ಕ್ಲಾಸ್ನಾಗ. ಒಂದು ಒಂಬತ್ತು ಗಂಟೆ ಹಿಡಿದು ಸಂಜೆ ಈಗ ಆರರ ತನ ಅಂದ್ರೆ ಮಾತಿನ ಅರ್ಥ ಏನು ಹೇಳ್ರಿ ನೋಡಮ್.
ಪಾಪಾ ಪಾಪಾ ಪೆನ್ಸಿಲ್ कहाँ गई मेरी?
ನೋಡ್ರಿ ಅವ್ರ ಪಪ್ಪಾಗ ಎಷ್ಟು ಪಟಾಸ್ಲತ್ತಾನಾಗ. ಹ್ಞೂ ಎಷ್ಟು ಪಟಾಸಕತ್ತ ನೋಡವ ನಿನಗೆ.
ಯಾಕ? ಏನ್ ಮಾಡೋಣ?
ಇಲ್ಲ.
ಏನೂ ಮಾಡಿಲ್ಲ, ಅವೇನು ಮಾಡ್ತಾನೆ ಪಾಪ. ಇವತ್ತು ನಾನೇ ಮಾಡಿ ಬಂದೀನಿ. ಭಾಳ ಹೊಡಸ್ಕೊತಿರೋರು ನನ್ನ ಕೈಯಾಗ ಸುಮ್ಬಿಟ್ಟು ಬಂದೀನಿ.
ಅದು ದೂರ ಅದ ಬಿಡು.
ಹಾಂ.
ದೂರ ಅದಾನೆ ಬಿಡು ಅಂತ.
ಏನು ಕೆಣಕ್ದವ್ರಿಗೆ ಬಿಡಲ್ಲ ಅಂದು?
ಹ್ಞೂ.
ಈ ಕಡೆ ಮಾರಿ ಮಾಡಿ ಹೇಳು, ಯಾರೇ ಕಿರ್ಲಕ್ಕಂದು. ನನಗೆ ಎಲ್ಲರೂ ಏನು ತಿಳ್ಕೊಂಡ್ರೆ ಗೊತ್ತದ, ಈಕಿ ಭಾಳ ಶಾಂತ ಅಂತ ತಿಳ್ಕೊಂಡ್ರಿ ನನಗೆ. ಆ
ಹ್ಮ್ ಏ ಪಾಯಿಂಟ್.
ನೀನು
ಇದು ತಪ್ಪು ಯಾರು ಮಾಡಬೇಡ್ರಿ ಪ್ಲೀಸ್.
ಏನು?
ತಪ್ಪು ಯಾರು ಮಾಡಬೇಡ್ರಿ ಇದು.
ಏನು?
ಕಿ ಮಮ್ಮಿ ಡೀಸೆಂಟ್ ಅಳ.
ನಾ ಡಿ ಶ್ರೀನಾ ಡೀಸೆಂಟ್ ಇಲ್ಲ ಶ್ರೀನಾ.
ಡೀಸೆಂಟ್ ಅಪೋಸಿಟ್ ತಿಳ್ಕೊರಿ.
ನನ್ನ ಚಂದ ಯಾರ
ಇಲ್ಲ ಇಲ್ಲ, ಡೀಸೆಂಟ್ ಅಪೋಸಿಟ್ ತಿಳ್ಕೊರಿ ಮಮ್ಮಿ.
Opposite word.
ಜಿಲೇಬಿನೂ ಇಟ್ಟು ಸೀದಾ ಇಲ್ಲ, ಅದಕ್ಕಿಂತ ಜಾಸ್ತಿ ಸೀದಾ ಇದ್ದೀನಿ.
ಖಾಕರೆ ಸೆ भी सीधा।
ಖರೆ ಖರೆ.
खाकरे।
ಎಲ್ಲರೂ ಏನಂತಾರೆ ಗೊತ್ತದ, ನಿನ್ನ ಗಂಡನ ಕೆಲ ವರ್ಣನೆ ಮಾಡ್ಕೊ, ನನ್ನ ಗಂಡನ ಬಾಯಿ ತೆಗಿತಲ್ರಿ ಒಂದ್ಸಲ ನಾ ಎಷ್ಟು ಚಂದ ಇದ್ದೀನಂತ.
वाले ड्रेसिंग बोली उसका खाकरे बहुत खाता है, वो खाकरे याद है?
ಆಮ್ಯಾಗ ಏನಂತ ಶ್ರೀ,
हाय हाय, खाकरे का बहुत मन
ಏನು ಹೋಗಲ್ಲ.
ಯಾರ್ದು ಬಾಯಿನೇ ತೆರೆಯಲ್ಲಂದಿ, ನಿನ್ನ ಬಾಯಿ ತೆರಿತಂದ್ರೆ.
करता है। बहुत याद आ रही खाकरे की, चलो खाते हैं।
ಆ
कैसे बोलता है?
ಶ್ರೀ ಖರೆ ಹೇಳ್ತೀನಿ ಶ್ರೀ, ನಾ ಭಾಳ ತಾಳ್ಕೊಂಬಂದೀನಿ ಶ್ರೀ. ನಾ ಎಷ್ಟು ತಾಳ್ಕೊಂಬಂದಿನಲ್ಲ, ರೇಣು ಮ್ಯಾಮ್ ಒಂದು ಗಂಟೆ ಮಾತಾಡಿದ್ರೆ ಗೊತ್ತದ.
पापा बहुत देख रहे चाहिए लड़ाई रेणु मैम।
ಏ
वो ने तुम्हारे पीछे ले रहे थे, पूरा ऐसे ऐसे करके पीछे ले रहे थे।
ನಾ ಖರೆ ಹೇಳ್ತೀನಿ ಶ್ರೀ, ನಾ ನಾ ಅಗರ್ಸೆ ಅಗರ್ಸೆ ಅಲ್ಲಿ ಅಲ್ಲಿ ನಾ ಇದ್ದಿದ್ದಿಲ್ಲಲ್ಲ ಶ್ರೀ, ಇನ್ನ ಭಾಳ ಕಾಂಡ ಆತಿತ್ತಲ್ಲಿ.
शशि वाली मैम ऐसे हाँ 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 बोलो बोलो।
ऐसा पूरे दंगल मचा था।
ಅಗರ್ ನಾ ಇದ್ದೀನಂತ ಭಾಳ ಮಾಮ್ಲ ಭಾಳ ಸೆಟ್ ಐತಲ್ ಗೊತ್ತದ.
ನೀ ಹಂಗಿದ್ದೇನ ಕೆಲಸ ಇಲ್ಲ.
ಆ ಇಲ್ಲ ಇಲ್ಲ, ಮಜಾಕ್ಸಿಗೆ ಹಟ್ಗೆ ಹೇಳ್ತೀನಿ.
ಏನು?
ಖರೆ ಖರೆ ನಾ ಅಂದ್ರೆ ತಪ್ಪು ನಡೆದ್ರೆ ನಾ ಸಹಿಸ್ಕೊಂಡು ನೀ ಸುಮ್ಮ ಕುಂದಿರ್ತೇನೆ. ಹೇಳಿ ಕೇಳ ಖರೆ ಇಮಾನ್ದಾರಿಯಿಂದ ನಾನು ಹೇಳಿ, ಗಂಡ ಹೆಂಡತಿಯ ಹೇಳ್ಬೇಡ, ನೀ ಇಮಾನ್ದಾರಿ ನಿಂತೆ. ಅವ್ರು ನಮ್ಮದೇ ಜಗಳ ಇರ್ಲಿ ಬೇರೆ ನಾ ಸುಮ್ಮ ನೋಡಿ ನಾ ಮಂದಿಯಾಗ ನೋಡ್ತೀನಿ ಏನು ಹೇಳಿ ಖರೆ ಹೇಳು.
ಇವತ್ತು ಬರಬರ.
ಹಾಂ, ನಾ ಯಾರ್ದಾಗ ಜಗಳ ನಾ ಬಿಡಿಸ್ತೀನಿ ಇಲ್ಲಿ ಹೋಗಿ ಹೇಳು.
ಮೊದಲು ಸಾಲ್ಟ್ ಮಾಡ್ತೀನಿ.
ಹಾಂ, ಎಲ್ಲರಿಗೆ ಗೊತ್ತ, ನಮ್ಮ ಮನ್ಯಾಗ ಬೇಕಾದವ್ರು
सॉल्व सॉल्व।
पता है पापा, सुनो सुनो, कल मैं स्कूल में लड़ाई हुई दोस्तों में,
ಕೇಳಿ ನೀವು.
हम्म।
मैं जाके समझा रहा, पता है सब लोग अब यही बोलते कि मैं समझाना है, कोई भी लड़ाई होती है पहले मुझे बुलाने आते हैं, मुझे पहले बुलाने आते हैं, कुछ भी लड़ाई होती है।
ಹ್ಞೂ ಹ್ಞೂ ನಮ್ಮ ಅತ್ತಿ ನಮ್ಮ ಮಾಮ ಅಂಟಿ ಅಂಟಿ ಅಂಕಲ್ ಭೀ ಹೇಳ್ತಾರೆ ಇಲ್ಲಿ ಖರೆ ಹೇಳು. ನಾ
और हाँ अगर
सेवन क्लास के भैया की लड़ाई हुई, भैया मत करो मत करो, जाओ जाओ आप क्लास में जाओ, ऐसे ही कर दिया सीधा।
ಖರೆ ಹೇಳ್ತೀನಿ ಶ್ರೀ, ನನ್ನ ಜಿಂದಗಿದಾಗ it patience ನಾ ಮೊದಲನೇ ಸಲ ತೊಗೊಂಡೀನಿ ನೋಡಿ ಶ್ರೀ.
और हाँ आगे कोई लड़ाई करता ना, मैं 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 तो मैं उसको साथ
मारे पॉट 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 पॉट।
ಶ್ರೀ ಖರೆ ಖರೆ ಅವಲ್ ಅಲ್ಲಿ ಸಂತ ನಗರದಾಗ ಇದ್ದಾಗ ನಾನು ಪಿಂಕಿ ಹೋಗೋ ಟೈಮ್ನಾಗ ಒಂದು ಹುಡುಗ ಹಾಡ ಹಾಡಿದ್ ನೆನಪದ ನಿನಗ? ಅವ್ನಿಗೆ ಹ್ಯಾಂಗೆ ಹೊಡೆದಿದ?
भाई साहब
ಆ
ಹ್ಮ್
कब?
ಏನೋ
ನೆನಪತ್ತು.
ಅವ್ನ ಹಲ್ಲು ಮುರಿದಿದ್ ನೆನಪದಲ್ಲ ನಿನಗೆ?
है
ಹ್ಮ್
ಹಾಂ, ಅವ್ನ ಹಲ್ಲೆ ಮುರಿದಿದ್ ಕೇಳಲ್ಲ ನಿಮ್ಮ ಪಪ್ಪಾಗ.
है है पापा।
ಹಾಂ ಶ್ರೀ, ಪಿಂಕಿ ಫೋನ್ ಹೆಂಗೆ ಮಾಡಿಳ ನಿನಗೆ?
ಹ್ಮ್
ನೀನು ಪಪ್ಪ ಬಂದರು ಬಿಟ್ಟಿದ್ದವನಿಗೆ. ಮತ್ತು ಒಂದ್ಸಲ ನಾವು ಚಿಕ್ಕು ನಾ ಪ್ರೆಗ್ನೆಂಟ್ ಇದ್ದಾಗ ದವಾಖಾನಿಗೆ ಹೋಲತ್ತಿದ್ವಿ, ಅವ ಗಾಡಿ ತೊಗೊಂಡು ಮುಂದೊಂದು ಹುಡುಗ ಹೊಂಟಿದವನ ಅಂಗಿ ಹಿಡ್ದವ್ನಿಗೆ ತೆಳಗೆ ಒಕ್ಕಾಟ್ಲಿಲ್ಲ ಗಾಡಿ ಮ್ಯಾಗ. ಪಪ್ಪ ನಾನು ನೀನು ಹಾಸ್ಪಿಟಲ್ಗೆ ಹೊಂಟಿದ್ವಿ ನೋಡು, ನೆನ್ಪದ ನಿನಗೆ?
ಹ್ಮ್
ಅಯ್ಯವ ವೆಂಕಟೇಶಣ್ಣ ಏನಂತ ನನಗೆ?
ಹಾಂ, ಡೆಲ್ಲಿ ಡಾನ್.
ಹ್ಞೂ, ಏನಂತನವ? అంబికా గారు ఢిల్లీకి డాన్ ఉన్నారు వాడు డాన్, ನಾ ದಿಲ್ಲಿಗೆ ಡಾನ್ ಅಂತಾನ.
वो तेलुगु है क्या? वो तेलुगु है?
ಮತ್ತೆ ಹೊಡ್ದೀನಿ ಶ್ರೀನಾ?
नहीं।
वो वो कपड़े वाला, सिलाई कपड़े वाला, वो चैन लगाने आया था।
ಹ್ಞೂ ಹಾಂ, ಚೈನ್.
ಚೈಂದ ಚೈಂದ ನೋಡು, ನಾನು ಸುಮ್ ಸುಮ್ಮನೆ ಯಾರ ಜೊತೆನೂ ಜಗಳ ಮಾಡಲ್ಲ.
और मम्मी ने उस बच्चे को कैसे मारती।
ಅಲ್ಲಿ ನಮ್ಮ ಮನೆ ಬಾಜು ನಮ್ಮ ಮಾಮನ ದೋಸ್ತರದ್ದು ಇಬ್ಬರು ದುಕಾನ್ ಅದ. ನಮ್ಮ ಸಣ್ಣ ಮಾಮಂದು ದೋಸ್ತ ನಮ್ಮದು. ನಾವು ಡೆಲ್ಲಿದಾಗ ನೋಡ್ರಿ, ನಮ್ಮದು ಮನೆ ಅದ. ನಮ್ಮ ಸಣ್ಣತ್ತಿ ಮಾಮಗಳು ನಾವು ಮೊದಲು ಇರ್ತಿದ್ವಿ. ಈಗ ಜರ ಮಾಮ ಮಾಮದಾಗ ಜಗಳ ಬಂದಿದ್ದಾಗ ಜರ ಮನೆಗಿಂದ ಹೊರಗೆ ಹಾಕಿ ನಡೀತದ ತೋರಿ, ಹಂಗೇನಿಲ್ಲ, ಪರವಾಗಿಲ್ಲ. ಅವ್ರದ್ದೆಲ್ಲ ಸಿಟ್ಟು ಕರ್ಗಣ ಮತ್ತೆ ಮನೆಗೆ ಹೋಗ್ಬಿಡ್ತೀವಿ ನಾವು.
लेटा दिया ना, मैंने सबको लेटा दिया।
ತೋ ಆ ಮನೆ ನನ್ನ ಹೆಸ್ರ ಮ್ಯಾಗ ಅದ ರೀ. ಓಪನ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ಸುಮ್ಮನೆ ಯಾರ್ದು ಪಜಲ್ದಾಗ ಇಡ್ಬೇಡ. ನಮ್ಮ ಮಾಮ ಆ ಮನೆ ನನ್ನ ಹೆಸ್ರ ಮ್ಯಾಗ ಮಾಡ್ಯಾರ.
पापा आज पता क्या हुआ हमारे स्कूल में?
ನಮ್ಮ ಸಣ್ಣ ಮಾಮ ಅತ್ತಿಗೆ ಮಕ್ಕಳಿಲ್ಲಲ್ರಿ, ಹಂಗಂತ ಕೇಸಿನ.
बोल दूं फिल्म। आज हमारे ना हमने पढ़ाई नहीं की, फिल्म देखी।
ತೋ ನೋಡ್ರಿ, ಹಾಂ ಏನೈತಂದ್ರ ಒಂದೆರಡು ಸಲ ನಮ್ಮ ಮಾಮ ಕೈನಿಂದ ಬೈಸಿದ್ರಿ ಅವ ಸಂತೋಷ.
हाँ इसकी इसने मेरे को ट्यूशन
ಅವ ನಮ್ಮ ಮನೆ ಬಾಜುದ ನಮ್ಮ ಮಾಮನ ಫ್ರೆಂಡ್ ರೀ.
सर गए थे। मम्मी मम्मी चली गई, अभी धूप में मम्मी मम्मी पता है यहाँ सोई थी, मैं सोए थे।
ನೋಡ್ದ ನೋಡ್ದ ಯಾಕೋ ಅತಿನಿ ಆಯ್ತು. ಒಂದಿನ ಚೈನ್ದ ಬಂದಿದ್ದ. ಚೈನ ಏನು ಮಾಡಿದನು, ನಮ್ಮ ಮೂರನೇ ಅಂತ ನಮ್ಮದು ಮೂರು ಅಂತಸ್ ಮನೆ ಅದ ರೀ.
अब मैं ना खुल के थोड़ा सा करके नीचे देखा हूँ।
ತೆಳಗ ಆಫೀಸ್ ಅದ ರೀ, ಆಮ್ಯಾಗ ಒಂದು ಬೆಡ್ರೂಮ್ ಅದ, ಕಿಚನ್ ಅದ, ಮತ್ತೊಂದು ಬೆಡ್ರೂಮ್, ಲ್ಯಾಟ್ರಿನ್ ಬಾತ್ರೂಮ್, ಆಮ್ಯಾಗ ಮತ್ತೊಂದು ಛತ್ ಅದ ರೀ.
मम्मी बाथरूम में देखा, मम्मी किचन में देखा, मम्मी रूम में देखा, मम्मी सुनाई नहीं दिया बस।
ಅದ್ರ ಮ್ಯಾಗ ವಾಷಿಂಗ್ ಮಷಿನ್ ಎಲ್ಲ ಇಟ್ಟಿವಿ ನಾವು. ತೋ ಮೂರು ಅಂತಸ್ ಮನೆ ಅದ ರೀ ನಮ್ಮದು.
अब वो छोड़ो, आज पता है स्कूल में पढ़ाई नहीं हुई, हमने वो पता पेन तक नहीं उठाए।
ಮೂರನೇ ಅಂತಸ್ ಮ್ಯಾಗಿಂದ ಅವನಿಗೆ ಸ್ವೆಟರ್ ಒಕ್ಕಟ್ಟಿದ್ರಿ ನಾವ. ಏ ತೋ ಅವನಿಗೆ ನಾ ಏನು ಅಂದಿದಂದ್ರ, ಎರಡು ನನಗೆ ಎರಡು ಶರ್ಟ್ ಚೈನ್ ಹಾಕ್ಸದದ ಅಣ್ಣ, ಎಷ್ಟು ತಗೋತಿ ಅಂತಂದ.
हमने तीन फिल्म देखी, गांधी नाइनटीन ट्वेंटी, सुनो तो गांधी नाइनटीन ट्वेंटी, कल की और वो चिल्लर पार्टी।
ಇದು ಮಾತ ಲಾಕ್ಡೌನ್ ಕಿಂತ ಪೈಲಿಂದ ಅದ. ಕೇ ಕೇಳತ್ತೀರಿ ಇಬ್ರು?
हाँ
ಮುಚ್ಚ್ರಿ ಬಾಯಿ ಅಂದ್ರೆ ಬಾಯಿ ಮುಚ್ಚಬೇಕಷ್ಟೇ. ಲಾಕ್ಡೌನ್ ಕಿಂತ ಪೈಲಿಂದ ಅದ ನೋಡ್ರಿ ಇದು ಮಾತ. ತೋ ಅವ ಏನಂದನು, ಇಲ್ಲ ನಾ ಮೂವತ್ತು ರೂಪಾಯಿ ಒಂದೇ ಹಾಕ್ತೀನಿ ಅಂದ. ಅಣ್ಣ ಎರಡು ಹಾಕ್ಸದದ, ಇಪ್ಪತ್ತೈದು ಇಪ್ಪತ್ತೈದು ತೊಗೊಂಡ್ಬಿಡ ಅಣ್ಣ. ಸಣ್ಣ ಸಣ್ಣ ಮಿಕ್ಕು ಚಿಕ್ಕಂದು ಸಣ್ಣ ಸಣ್ಣ ಸ್ವೆಟರ್ಗಳು ಇದ್ವಲ್ರಿ, ಜಾಕೆಟ. ಅವ ಏನಂದ್ರೆ ಒಲ ಒಲ ಅಂದ್ರೆ ಅಣ್ಣ ಅಂದ್ರೆ ಅಂದೆ ಛೋಡ್ ತೂ ನೈ ತೋ ಕೊಯ್ ಅವ್ರ ಏನಂದ್ರೆ ನೀ ಬಿಡು, ನೀ ಬರಲಿ ಇಲ್ಲ ಅಂದ್ರೆ ಬೇರೆ ನಾನು ಬರಂಗಿಲ್ಲ ಅಂತ ಹಿಂಗಂದನ.
किसने बोला था मेरे को? मैंने पापा
ಭಾಳ ಆಟಿಟ್ಯೂಡ್ಲೆ ಮಾತಾಡತ್ತಿದ್ದೆ. ಅದಕ್ಕೆ ನಾ ಆಮ್ಯಾಗ ಏನ ಗೊತ್ತಾ, ನೈ ಮೇಡಮ್ ಭೇಜ್ ಭೇಜ್ ದೋ they ದೋ ಮೇಡಮ್, ಮೈ ಚೈನ್ ಡಾಲ್ ಕೆ ದೂಂಗಾ ಅಂತಂದನು. ನಾ ಏನಂದ, ಮೇ ಫೇಕ್ ರೀ ತುಮ್ ಲೇನಾ, ಮೈ ನೀಚೆ ಆನೆ ತಕ್ ತುಮ್ ಚೈನ್ ಡಾಲ್ ದೇನಾ ಅಂತ ಹಿಂಗೆ ಅಂದಿದ್ದಲ್ಲ ಶ್ರೀ ಅವನಿಗೆ. ಪ್ರಿಯಾನು ಇದ್ದಿಳು ನೋಡ್ರಿ, ನಮ್ಮ ಕಾಕನ ಮಗಳು ಪ್ರಿಯಾನು ಬಂದಿಳ್ರಿ. ತೋ ಮಗ ಏನು ಮಾಡ್ದನ್ ಗೊತ್ತರಿ, ಸೈಕಲ್ದೇನು ಹಿಂಗೆ ತೆಳಗೆ ಹಿಂಗೆ ಹಿಂದೇನು ಸಾಮಾನು ಇಡ್ತೀವಲ್ಲ, ಅದ್ರೊಳಗೆ ಹಿಂಗೆ ಸ್ವೆಟರ್ ಹಾಕೊಂಡು ಹೋಲತ್ತಾನ್. ಒಂದು ಹೊಲ್ಸ್ ವರ್ಡ್ ಯೂಸ್ ಮಾಡಿದ್ರಿ ನಾನೀಗ. ನಾ ಅಂದ ಅಲ್ಲೇ ನಿಂದ್ರ ನಿಂದರ್ಲಿಲ್ಲ ನೀನು ಹರಿದ ಕೇಸಿ ಏನ್ರ ಮಗನ ನೀನು ಮಸಾಲಿನೇ ತುಂಬಿಬಿಡ್ತೀನಿ ಅಂತಂದನ. ಅಲ್ಲೇ ನಿಂತ ಹೋದ ಕೇಸಿನೂ ನೀವು ಒಂದು ಚ ಕಪಾಳ ಗಡ್ಡಿಗೆ ಜಮ್ಮಂತೆ ಕೊಟ್ಟೆ ನಾನು. ಆ ಏನಂತ ಗೊತ್ತ, ತುಮ್ ಕಿತ್ನೆ ಅಟಿಟ್ಯೂಡ್ ಸೆ ಬಾತ್ ಕಿನ ಅಂದೆ. ಅಟಿಟ್ಯೂಡ್ ಪಿಟಿಟ್ಯೂಡ್ ಅಲ್ಲ, ನಿಮ್ಮ ಅಕ್ಕ ಸ್ವೆಟರ್ ತೊಗೊಂಡು ನಿಂಗೆ ಗೊತ್ತಾ, ಒಂದೊಂದು ಸ್ವೆಟರ್ ಹಜಾರ್ ಹಜಾರ್ ರೂಪಾಯಿ ಒಂದೊಂದು ಸ್ವೆಟರ್ಗಳು ಅವ ತೊಗೊಂಡು ಹೋಗ್ತೀನಿ ಅಂತಂದ. ಅವ ಹಿಂಗೆ ಅವನಿಗರ ಬಿಟ್ಟು ಅವನಿಗೆ ಆಮ್ಯಾಗ ಆಮ್ಯಾಗ ಹಿಂಗೆ ಹೊಲಸು ಬೈದ್ರಿ ಅಲ್ಲಿ ಸೊಸೈಟಿದಾಗ ನಿಂತು. ಇಲ್ಲ ಶ್ರೀ, ಹಿಂಗೆ ಬೈದು ಹಿಂಗೆ ಬೈದು ಹಿಂಗೆ ಬೈದ್ರಿ, ನಿಮ್ಮ ಕುಂಡ ಖಾರ ಒತ್ತಿ ಹೊಡಿತೀನಿ ಬೋಸಡಿ ಮಕ್ಳು, ಹಾಂಗು ಹಿಂಗೆ ಈ ಕಡೆಯಿಂದ ಆ ಕಡೆಯಿಂದ ನಮ್ಮ ಮಾಮ ಚುಗ್ಲಿ ಹಚ್ತೀರಿ, ಹಿಂಗೆ ಮಾಡ್ತೀರಿ ಹಂಗೆ ಮಾಡ್ತೀರಿ, ನಿಮ್ಮ ಕುಂಡಾಗ ಫೇಸ್ ಟು ಫೇಸ್ ಮಾತಾಡ್ರಿ.
ಎಲ್ಲರೂ ಬಾಯ್ಕಲ್ದಾಗ ನೋಡತ್ತಾರ. ಆ ಲೈನ್ ಈ ಲೈನ್ ತಕ ಹೋದತ್ತಾರ. ಆ ಆಮೇಲೆ ಆಮೇಲೆ ಏನಂತ ಆಮೇಲೆ ಏನಂತ ಆಮೇಲೆ ಏನಂತ ಆಮೇಲೆ ಏನಂತ
ಇಷ್ಟು ಹೊಲ್ಸ್ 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 ಬೈದ್ ಕೇಸ ಮ್ಯಾಗ ಬಂದು ಅಂದಿನ ಹಿಡಿದು ಸಂತೋಷ ಚುಗ್ಲಿನೇ ಹೇಳದ್ ಬಿಟ್ಟೇನ್ರಿ ಅವ. ಶಿ ನೆನ್ಪದ ನಿನಗ? ಆ ಸಂತೋಷನ್ ಚುಗ್ಲಿನೇ ಹೇಳದ್ನೆ ಬಿಟ್ಟೇನ್ರಿ ಅವ. ನಂದು ಹಿಂಗದ ನೋಡ್ರಿ.
ಯಾರು ಯಾರು ಮಮ್ಮ ಯಾರು
ಹಾಂ ಅಲ್ಲ ನಾ ಒಬ್ಬ ಸುಮ್ಮನೆ ಹೆಸರು ಹೇಳಿದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗ್ತದೆ, ಬ್ಯಾಡ ಕಿರಿಕಿರಿ ಅದು ಇನ್ನೊಂದು ಏಟ್ ಅದ ಇರ್ಲಾದ ಏನೋ ಇರ್ಬೇಕು ಬಿಟ್ಕೊಂಡಿನ ಅಂತ ಸುಮ್ಮನೆ ಯಾಕೆ ನಾ ಹೊಡಿತೀನಿ ನೋಡಿ ಜಮ್ ಅಂತ ಕೇಸಿನ.
ಲೋ ಇಲ್ಲ. हमारे स्कूल में एक है ना हर्ष, उसका लाला बुलाते लाला लाला काला मुंह वाला, लाला काला मुंह वाला।
ತೋ ನೋಡ್ರಿ ನನ್ನ ನನಗೆ ಎಂದೂ ನೋಡ್ರಿ ನಂಗೆ ಬೇರೆಯವ್ರಂಗೆ ನಂಗೆ ಆಗಲ್ಲ ನೋಡ್ರಿ. ಪ್ರಾಮಿಸ್ ಹೇಳ್ತೀನಿ, ಜಗಳ ಆಡ್ದಾರ ನಿಂತು ನೋಡೋದು ನಂದೇನು ಪಾಲಿಸಿ ಅದ ಗೊತ್ತದ ರೀ.
नमन नमन और हर्षल दोनों बैग डाले।
ಯಾರೇ ಕಿರ್ಲಕ್ ನಂಗೆ ಜಗಳ ಬಿಡಿಸ್ಬೇಕ್ರಿ, ನಿಂತು ಮಜಾ ತಗೋದು ಇರಂಗಿಲ್ಲ.
पार्क में था ना, हमने देखा था, पता है गुड नाइट कैसे बोलते सारे बच्चे।
ನಂದು ಆ ಕ್ಯಾಟಗರಿ ಅದ ನೋಡ್ರಿ.
वो आवारा पहले अच्छे थे, आवारा बन गए। पता है इनका जो बॉस है ना बच्चों का, पता है कैसे बोलता है?
ಆದ್ರೂ ಮತ್ತು ಆಮೇಲೆ ನನಗೆ ಎಲ್ಲರೂ ಕೆಟ್ಟಕ್ಕಿ ಅಂತಾರೆ, ಏ ಈಕಿ ಈಕಿನ ಹೋಲ್ಬಿಡು ಹಿಂಗೆ ಅಂತಾರೆ.
गुड नाइट गुड नाइट नहीं बोलता वो, खाने का पीने का मजे करने का, बत्ती बुझा के सो जाने का, नहीं खाने का पीने का मजे करने का, करने का सो जाने का।
ಅದಕ್ಕೆ ಸಂತೋಷ ಭಾಳ ಅಂತಾರೆ, ನೀ ಯಾರ ಜಗಳದಾಗೂ ಹೋಗ್ಬೇಡ ಅಂತಾರೆ. ಬಟ್ ಅಂದ್ರೆ ಭೀ ನಾ ಹೋಗ್ತೀನಿ ರೀ, ಏನು ಮಾಡಲಿ, ನಾನು ನಿಂತಕ್ಕಿನೇ ಇದ್ದೀನಿ ನೋಡ್ರಿ. ಈಗ ನೋಡಮ್ರಿ ನಾ ಮತ್ತೆ ಮುಂದೆ ಏನೇನು ಮಾಡ್ತೀನಿ ಏನೇನು ಬಿಡ್ತೀನಿ ನೋಡ್ರಿ. ಈಗ ನಮ್ದು ಊಟದು ಎಲ್ಲ ಐತಿ, ಸೀದಾ ಮಕ್ಕೋತೀವಿ ನೋಡಿ. ನನಗೆ ಇಷ್ಟು ನಿದ್ದೆ ಹೊಂಟದ್ರಿ, ಯಾಕಂದ್ರೆ ಇವತ್ತು ನಾ ಮಧ್ಯಾಹ್ನ ಭೀ ಮಕ್ಕೊಂಡಿಲ್ಲ, ಮುಂಜಾನೆ ಭೀ ಜಲ್ದಿ ಎದ್ದೀನಿ, ರಾತ್ರಿ ಪೂರಾ ಕಟಮರ್ ಕಚ್ಚಿ ಕಚ್ಚಿ ಸಾಕು ಮಾಡಿ ಇಟ್ಟು ಬಿಡ್ತಾವ. ಮತ್ತು ಮ್ಯಾಗಿನಿತ್ತು ನನಗೆ ಡೇಟ್ ಒಂದು ಆಗ್ಬಿಟ್ಟದ, ಹಂಗಂತ ಕೇಸಿಂದ ಏನೋ ಫುಲ್ ಟೊಂಕ ಕೈಕಾಲು ಬ್ಯಾನ್ ಅಲ್ಲತ್ತ. ಊಟದು ಆಯಿತು, ಶೇಂಗದ ಹಿಂಡಿ ಕುಟ್ಕೊಂಡ್ಬಿಟ್ಟೆ ಮಿಕ್ಸಿದಾಗ. ಮತ್ತಂದ್ರೆ ಅದೇ ಅನ್ನ ಗರಂ ಮಾಡ್ದೆ, ಬ್ಯಾಳಿ ಗರಂ ಮಾಡ್ದೆ, ಅದೇ ಅನ್ನ ಉಪ್ಪಿನಕಾಯಿ ಮೊಸರು ಹಿಂಡಿ ಅದೇ ಉಂಡ್ಬಿಟ್ಟೆವು.
साबुन लगा के वापस फिर वापस
ಸೊ ಎಲ್ಲರಿಗೂ ಶ್ರೀ ಏಯ್ ನಂಗೆ ಅದಕ್ಕೆ ಏನು ಮಾಡಿ ನಂಗೆ ಸಿಟ್ಟು ಬರ್ತದೆ ನೋಡಿ, ನನಗೆ ಸಿಟ್ಟು ಬರೋದು ನನ್ಗೆ ಅದಕ್ಕೆ ನೋಡಿ.
ऐसे करके ऐसे करता है ना कोई, उसका हाथ दबा दे, मैं उसको दबाऊंगा नहीं बस बताऊंगा। ऐसे कर, ये जो दो हाथ है ना
ಕೆಲಸ ಲಾಗ್ಯದ ಏನು ಹೇಳ್ತೀನಂತ
ಹಾಂ, ಗುಡ್ ನೈಟ್.
अब ऐसे नहीं पकड़ पूरा टाइट।
ಏಯ್ ಬಾಯ್ ಮುಚ್ರು. ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡಬೇಕು
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
सब्सक्राइब।
ಮತ್ತೆ? ಸೊ ನೋಡ್ರಿ, ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಅಂತ ತೋರ್ಸತ್ತೆ ಹೇಳ್ಕೊತಿ ಬ್ಲಾಗಿಗೆ ಏನ್ ಮಾಡತ್ತೀನಿ ರೀ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ಬಾಳಮ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತೆ ಬ್ಲಾಗಿಗೆ ಎಂಡ್ ಮಾಡತ್ತೀನಿ ರೀ. ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.
ಒಳ್ಳೇದು.